ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ತುಂಬಾ ದಿನದಿಂದ ಕೇಳ್ತಾ ಇದ್ರಿ, ಹೊಸ ರೇಷನ್ ಕಾರ್ಡ್ಗೆ ಅರ್ಜಿ ಹಾಕೋದು ಯಾವಾಗ ಅಂತ ಕೇಳ್ತಾ ಇದ್ರಿ. ಸರ್ಕಾರ ನಿಮ್ಮೆಲ್ಲರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅನ್ನ ಕೊಟ್ಟಿದೆ ಸ್ನೇಹಿತರೆ. ಈಗ ಹೊಸ ರೇಷನ್ ಕಾರ್ಡ್ಗೆ ಯಾರೆಲ್ಲ ಅಪ್ಲೈ ಮಾಡ್ಬೇಕು ಅಂತ ಇದ್ದೀರಾ, A P L ration card ಆಗಿರ್ಬೋದು, B P L ration card ಆಗಿರ್ಬೋದು, ಹಾಗೆ ಅದರ ಜೊತೆಗೆ ನೀವು ಅಂತ್ಯೋದಯ ರೇಷನ್ ಕಾರ್ಡ್ ಅನ್ನ ಕೂಡ ಪಡ್ಕೊಳ್ಬಹುದು. ಯಾವಾಗಿಂದ ಅರ್ಜಿ ಪ್ರಾರಂಭವಾಗುತ್ತೆ, ಏನೇನ್ ದಾಖಲಾತಿಗಳು ಬೇಕು ಅನ್ನೋದನ್ನ ಕಂಪ್ಲೀಟ್ ಆಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋನ ನೋಡಿ ಸ್ನೇಹಿತರೆ. ಯಾಕೆ ಅಂದ್ರೆ ಈಗ ನೋಡ್ಬೋದು, ರೇಷನ್ ಕಾರ್ಡ್ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್ ದಾಖಲಾತಿ ಅಂತಾನೆ ಹೇಳ್ಬೋದು. ಈಗ ರಾಜ್ಯ ಸರ್ಕಾರದಿಂದ ಆಗ್ಲಿ ಕೇಂದ್ರ ಸರ್ಕಾರದಿಂದ ಆಗ್ಲಿ ಕೆಲವೊಂದಿಷ್ಟು ಬೆನಿಫಿಟ್ ಗಳನ್ನ ನೀವು ಪಡ್ಕೋಬೇಕು ಅಂದ್ರೆ ಈ ರೇಷನ್ ಕಾರ್ಡ್ ಅನ್ನೋದು ಬಹಳ ಮುಖ್ಯವಾಗಿ ಪ್ರತಿಯೊಬ್ಬರ ಹತ್ರನೂ ಇರ್ಲೇಬೇಕು. ನಿಮ್ಮ ಹೆಸರು ರೇಷನ್ ಕಾರ್ಡ್ ಅಲ್ಲಿ ಇರ್ಲೇಬೇಕು. ಆಗ ಮಾತ್ರ ನೀವು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ ಆಗಿರ್ಬೋದು, ಪೆನ್ಷನ್ ಆಗಿರ್ಬೋದು, ಹಾಗೇನೆ ಜಾಬ್ಗಳಿಗಾಗಿರ್ಬೋದು, ಹಾಸ್ಪಿಟಲ್ ಖರ್ಚುಗಳಿಗಾಗಿರ್ಬೋದು, ಪ್ರತಿಯೊಂದು ವಿಷಯಕ್ಕೂ ಕೂಡ ತುಂಬಾ ಜನರಿಗೆ ಇದರಿಂದ ಹೆಲ್ಪ್ಫುಲ್ ಆಗ್ತಾ ಇದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇದರಿಂದ ಸಾಕಷ್ಟು ಜನ ಇದರ ಬೆನಿಫಿಟ್ ಕೂಡ ಪಡ್ಕೊಂಡಿದ್ದಾರೆ. ತುಂಬಾ ಜನ ಕೇಳ್ತಾ ಇದ್ರಿ, ಗೃಹಲಕ್ಷ್ಮಿ ಯೋಜನೆ ಸ್ಟಾರ್ಟ್ ಆದಾಗ ಕಂಪ್ಲೀಟ್ ಆಗಿ ಸ್ಟಾಪ್ ಮಾಡಿದ್ರು, ರೇಷನ್ ಕಾರ್ಡ್ ನ ಅಪ್ಲೈ ಮಾಡೋದನ್ನ ನಿಲ್ಸ್ಬಿಟ್ಟಿದ್ರು. ಯಾಕಂದ್ರೆ ತುಂಬಾ ಜನ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು ಗೃಹಲಕ್ಷ್ಮಿ ಯೋಜನೆ, ಅದಕ್ಕೋಸ್ಕರ ಸ್ಟಾಪ್ ಮಾಡಿದ್ರು. ಈಗ ಇದೇ ತಿಂಗಳು ಏಪ್ರಿಲ್ ಒಂದನೇ ತಾರೀಕಿಂದ ಯಾರ ಹತ್ರ ರೇಷನ್ ಕಾರ್ಡ್ ಇಲ್ವೋ ಅವರು ಪ್ರತಿಯೊಬ್ರು ಕೂಡ ರೇಷನ್ ಕಾರ್ಡ್ಗೆ ಅಪ್ಲೈನ ಮಾಡಬಹುದು ಸ್ನೇಹಿತರೆ. ಆದ್ರೆ ಕೆಲವೊಂದಿಷ್ಟು ಕಂಡೀಷನ್ ಗಳನ್ನ ತಿಳಿಸಿದ್ದಾರೆ. ಆ ಕಂಡೀಷನ್ಗಳು ಏನು, ಯಾರ್ಯಾರು ಈಗ A P L ration card ನ ಪಡ್ಕೋಬಹುದು, B P L ration card ನ ಪಡ್ಕೋಬಹುದು, ಅಂತ್ಯೋದಯ ರೇಷನ್ ಕಾರ್ಡ್ ನ ಪಡ್ಕೋಬಹುದು ಅಂತ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ ಹೊಸಬ್ರಾದ್ರೆ ಪ್ರತಿ ಸರಿ ಹೇಳುವಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ಸಾಧ್ಯವಾದಷ್ಟು ಶೇರ್ ಮಾಡಿ ಸ್ನೇಹಿತರೆ. ಯಾಕಂದ್ರೆ ತುಂಬಾ ಜನಕ್ಕೆ ಈ ಎರಡ್ ಸಾವಿರ ರೂಪಾಯಿ ಅಮೌಂಟ್ ಬರೋದಾಗ್ಲಿ, ಅಕ್ಕಿ ಹಣ ಬರೋದಾಗ್ಲಿ, ಹಾಸ್ಪಿಟಲ್ ಖರ್ಚಿಗಾಗ್ಲಿ ತುಂಬಾ ಜನಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಇನ್ನೂ ಕೂಡ ಸಾಕಷ್ಟು ಜನರ ಹತ್ರ ರೇಷನ್ ಕಾರ್ಡ್ ಇಲ್ಲದೆ ಇರೋ ಕಾರಣಕ್ಕೋಸ್ಕರ ಪ್ರತಿಯೊಬ್ಬರಿಗೂ ತಲುಪುವ ಹಾಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ನಿಮ್ಮೆಲ್ಲರ ಸಪೋರ್ಟು ನನ್ನ ಚಾನಲ್ ಮೇಲೆ ಇರ್ಲಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಸ್ನೇಹಿತರೆ. ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಈಗ ನೋಡ್ಬೋದು, ರೇಷನ್ ಕಾರ್ಡು ತುಂಬಾ ಜನಕ್ಕೆ ಬೇಕು. ಮೊದಲನೇದಾಗಿ ಏಪ್ರಿಲ್ ಒಂದನೇ ತಾರೀಕಿಂದ ನೀವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬಹುದು. ನಿಮ್ಮ ಹತ್ತಿರದಲ್ಲಿರುವಂತಹ ಸೈಬರ್ ಸೆಂಟರ್ಗಳಿಗೂ ಹೋಗಿ ಕೂಡ ಅಪ್ಲೈ ಮಾಡಬಹುದು, ಅಥವಾ ನಿಮ್ಮ ಮೊಬೈಲ್ ಅಲ್ಲಿ ಆಗೋದಿಲ್ಲ, ಸೊ ನಿಮ್ಮ ಲ್ಯಾಪ್ಟಾಪ್ ಅಥವಾ ನಿಮ್ಮ ಹತ್ತಿರದಲ್ಲಿರುವಂತಹ ಗ್ರಾಮ ಪಂಚಾಯತಿಗಳಿಗೂ ಕೂಡ ಹೋಗಿ ನೀವು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡಬಹುದು. ಅಥವಾ ಬ್ಯಾಂಗ್ಳೂರ್ ಒನ್, ಕರ್ನಾಟಕ ಒನ್, ಬಾಪೂಜಿ ಸೆಂಟರ್ ಕೇಂದ್ರಗಳು ಹಾಗೆ ಗ್ರಾಮನಲ್ಲೂ ಕೂಡ ಅಪ್ಲೈ ಮಾಡಬಹುದು. ಮೊದಲನೇದಾಗಿ ನೀವೇನಾದ್ರೂ ಎ ಪಿ ಎಲ್ ಕಾರ್ಡ್ ಮಾಡಿಸ್ಬೇಕು ಅಂತ ಇದ್ರೆ, ಎ ಪಿ ಎಲ್ ಕಾರ್ಡ್ ಮಾಡಿಸೋರಿಗೆ ಏನೇನ್ ದಾಖಲಾತಿಗಳು ಬೇಕು ಅನ್ನೋದಾದ್ರೆ, ಸೊ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಎ ಪಿ ಎಲ್ ಕಾರ್ಡ್, ಈಗ ನೀವು ಮನೆಯಲ್ಲಿ ಮನೆ ಯಜಮಾನರು ಒಬ್ರಿದ್ರೆ, ಸೊ ಮನೆ ಯಜಮಾನಿ ಹೆಸರಿಗೆ ನೀವು ರೇಷನ್ ಕಾರ್ಡ್ ಮಾಡಿಸ್ತಾ ಇದ್ದೀರಾ. ನೀವೇನಾದ್ರು ಎ ಪಿ ಎಲ್ ಕಾರ್ಡ್ ತಗೋಬೇಕಂದ್ರೆ ನೀವು ಈ ಕಾರ್ಡ್ಗೆ ಯಾರ್ಯಾರ ಹೆಸರನ್ನ ಸೇರಿಸ್ಬೇಕು ಅಂತಿದ್ದೀರಾ ಅವರ ದಾಖಲಾತಿಗಳು ಅಂದ್ರೆ ಆಧಾರ್ ಕಾರ್ಡ್ ಒಂದಿದ್ರೆ ಸಾಕು. ಹಾಗೆ ಡೇಟ್ ಆಫ್ ಬರ್ತ್ ಎಲ್ಲ ನಿಮ್ಗೆ ಆಧಾರ್ ಕಾರ್ಡ್ ಅಲ್ಲೇ ಇರುತ್ತೆ. ಇಷ್ಟಿದ್ರೆ ಸಾಕು, ಹೋಗಿ ನೀವು A P L ration card ಅನ್ನ ಕಂಪ್ಲೀಟ್ ಆಗಿ ಮಾಡಿಸ್ಬೋದು ಸ್ನೇಹಿತರೆ. A P L ration ಕಾರ್ಡ್ಗೆ ಬೇಕಾಗಿರುವ ದಾಖಲಾತಿಗಳು ನಿಮ್ಮ ಆಧಾರ್ ಕಾರ್ಡ್ ಅನ್ನ ಹೋಗಿ ನೀವು ರೇಷನ್ ಕಾರ್ಡ್ನ A P L ration card ನ ಮಾಡಿಸ್ಕೋಬಹುದು. ಹಾಗೇನೆ B P L ration card ನಿಮ್ಗೆ ಬೇಕು ಅನ್ನೋದಾದ್ರೆ, B P L ration card ಬೇಕು ಅನ್ನೋರು ನಿಮ್ಮ ವರ್ಷದ ಆದಾಯ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಕಮ್ಮಿ ಇದ್ರೆ ನೀವು B P L ration card ನ ಮಾಡಿಸ್ಕೋಬೇಕಾಗತ್ತೆ. ಅದರ ಜೊತೆಗೆ ನಿಮ್ಮ ಆಧಾರ್ ಕಾರ್ಡ್ ಪೂರ್ತಿಯಾಗಿ ಯಾರ್ಯಾರು ನಿಮ್ಮ ರೇಷನ್ ಕಾರ್ಡ್ ಅಲ್ಲಿ ಹೆಸರನ್ನ ಸೇರಿಸ್ತೀರಾ, ನಿಮ್ಮ ಹೆಂಡತಿ ಆಗಿರ್ಬೋದು, ಮಗು ಆಗಿರ್ಬೋದು, ಚಿಕ್ಕ ಮಗು ಆಗಿದ್ರೆ, ಈಗ ಆರು ತಿಂಗಳಾಗಿದೆ ಮಗುಗೆ ಅಂದ್ರೆ ಜನನ ಪ್ರಮಾಣ ಪತ್ರ ಇದ್ರೆ ಸಾಕು, ನೀವು ರೇಷನ್ ಕಾರ್ಡಿಗೆ ಹೆಸರನ್ನ ಸೇರಿಸ್ಬೋದು. ಹಾಗೇನೆ ನಿಮ್ಗೆ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಕಮ್ಮಿ ಆದಾಯ ಇದ್ರೆ ನಿಮ್ಗೆ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗತ್ತೆ. ನಿಮ್ಮ ಆದಾಯ ಒಂದು ಲಕ್ಷಕ್ಕಿಂತ ಕಮ್ಮಿ ಇದೆ ಅಂತ ಹೇಳ್ಬಿಟ್ಟು ಇನ್ಕಮ್ ಸರ್ಟಿಫಿಕೇಟ್ ನ ನೀವು ಡೆಫಿನೆಟ್ಲಿ ಮಾಡಿಸ್ಬೇಕಾಗತ್ತೆ. ಸೊ ನಿಮ್ ಮೊದಲನೇದಾಗಿ B P L ration card ಅವರಿಗೆ ಆಧಾರ್ ಕಾರ್ಡ್, ಇನ್ಕಮ್ ಸರ್ಟಿಫಿಕೇಟ್, ಹಾಗೆ ಚಿಕ್ಕ ಮಗು ಚಿಕ್ಕದಾಗಿದ್ರೆ ಜನನ ಪ್ರಮಾಣ ಪತ್ರ ಇದ್ರೆ ಸಾಕು. ಹಾಗೆ ಅಂತ್ಯೋದಯ ರೇಷನ್ ಕಾರ್ಡ್ ನ ಮಾಡಿಸ್ಬೇಕು. ತುಂಬಾ ಜನ ಅನ್ಕೊಂತ ಇದ್ದೀರಾ ನಮ್ಮ ಮನೇಲಿ ಯಾರು ದುಡಿಯೋರಿಲ್ಲ, ಸೊ ನಮ್ಮ ಮಕ್ಕಳೆಲ್ಲ ಡಿವೈಡ್ ಆಗ್ಬಿಟ್ಟು ಬೇರೆ ಬೇರೆ ರೇಷನ್ ಕಾರ್ಡ್ ನ ಮಾಡಿಸ್ಕೊಂಡಿದ್ದಾರೆ, ನಮ್ಗೆ ತುಂಬಾ ವಯಸ್ಸಾಗಿದೆ. ತುಂಬಾ ಜನ ವಯಸ್ಸಾದವ್ರ ಹತ್ರ ರೇಷನ್ ಕಾರ್ಡ್ ಇರೋದಿಲ್ಲ, ಮಕ್ಕಳು ಕೂಡ ತುಂಬಾ ದೂರದಲ್ಲಿ ಎಲ್ಲೋ ಹೊರಗಡೆ ಜಾಬ್ ಅಲ್ಲಿ ಇರ್ತಾರೆ ಅಥವಾ ಸಪರೇಟ್ ಆಗಿರ್ತಾರೆ, ಅವರೇ ಸಪರೇಟ್ ಆಗಿರುವಂತ ರೇಷನ್ ಕಾರ್ಡ್ ಗಳನ್ನ ಮಾಡಿಸ್ಕೊಂಡಿರ್ತೀರಾ. ಬಟ್ ನಿಮ್ಮ ಹತ್ರ ಇನ್ನೂ ಕೂಡ ರೇಷನ್ ಕಾರ್ಡ್ ಇಲ್ಲ ಅಥವಾ A P L ration card ಇದೆ ಅನ್ನೋರು ನೀವು ಅಂತ್ಯೋದಯ ರೇಷನ್ ಕಾರ್ಡ್ ನ ಮಾಡಿಸ್ಕೊಳ್ಬಹುದು. ಹೇಗಂದ್ರೆ ನಿಮ್ಮ ವರ್ಷ ಅರವತ್ತಾಗಿರ್ಬೇಕು, ಮನೆ ಚಿಕ್ಕ ಮನೆಯಲ್ಲಿ ವಾಸವಾಗಿರ್ಬೇಕು, ಅಥವಾ ಸಣ್ಣ ರೈತರಾಗಿರ್ಬೇಕು, ಅಥವಾ ಈಗ ನೋಡ್ಬೋದು ತುಂಬಾ ಕಡೆಯಲ್ಲಿ ಸಿಟಿಗಳಲ್ಲಿ ಸ್ಲಮ್ ಅಲ್ಲಿ ವಾಸವಾಗಿರ್ತಾರೆ, ಅವರು ತುಂಬಾ ಚಿಕ್ಕ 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 ಮನೆಗಳಲ್ಲಿ ಇರ್ತಾರೆ, ಅಂತವರು ಈ ಅಂತ್ಯೋದಯ ರೇಷನ್ ಕಾರ್ಡ್ ನ ಮಾಡಿಸ್ಕೋಬಹುದು. ಹಾಗೇನೆ ವರ್ಷದ ಆದಾಯ ಇಪ್ಪತ್ತು ಸಾವಿರ ಇರ್ಬೇಕು. ಇಪ್ಪತ್ತು ಸಾವಿರಕ್ಕಿಂತ ಜಾಸ್ತಿ ಇದ್ರೆ ಅಂತ್ಯೋದಯ ರೇಷನ್ ಕಾರ್ಡ್ ನ ಮಾಡ್ಸಕ್ಕಾಗಲ್ಲ. ನಿಮ್ಮ ವರ್ಷದ ಆದಾಯ ಇಪ್ಪತ್ತು ಸಾವಿರಕ್ಕಿಂತ ಕಮ್ಮಿ ಇದ್ರೆ ನೀವು ಅಂತ್ಯೋದಯ ರೇಷನ್ ಕಾರ್ಡ್ ನ ಮಾಡಿಸ್ಕೊಳ್ಬಹುದು. ಹಾಗೇನೆ ಈಗ ತುಂಬಾ ವಯಸ್ಸಾದ್ಮೇಲೆ ಗಂಡ ಏನಾದ್ರು ತೀರ್ ಹೋಗಿದ್ರೆ ಅವರು ಕೂಡ ಈ ಅಂತ್ಯೋದಯ ರೇಷನ್ ಕಾರ್ಡ್ ನ ಮಾಡಿಸ್ಕೊಳ್ಬಹುದು ಸ್ನೇಹಿತರೆ. ನಂತರ ನೀವು ರೇಷನ್ ಕಾರ್ಡ್ ನ ಮಾಡಿಸ್ಕೊಂಡು ನಿಮ್ಗೆ ಒಂದು ಹದಿನೈದು ದಿನಗಳಲ್ಲಿ A P L ration card ಆಗಿರ್ಬೋದು, B P L ration card ಆಗಿರ್ಬೋದು, ಅಂತ್ಯೋದಯ ರೇಷನ್ ಕಾರ್ಡ್ ಆಗಿರ್ಬೋದು, ನಿಮ್ಗೆ ನಿಮ್ಮ ಮನೆ ಅಡ್ರೆಸ್ಗೆ ನಿಮ್ಗೆ ಏನು ಬರತ್ತೆ ಅಂದ್ರೆ ರೇಷನ್ ಕಾರ್ಡು ಬರತ್ತೆ ಸ್ನೇಹಿತರೆ. ಹಾಗೆ A P L ration card ಮಾಡಿಸೋರಿಗೆ ಯಾವುದೇ ರೀತಿಯಾಗಿ ಇಷ್ಟೇ ಇರಬೇಕು ಅಂತ ಆದಾಯ ಇಲ್ಲ. ನೀವೇನಾದ್ರೂ ಆ ಒಂದ್ ಲಕ್ಷ ಆದಾಯ ಇದೆ ಅಂದ್ರೆ ನಾವು A P L ration ಕಾರ್ಡ್ನೇ ಮಾಡಿಸ್ತೀವಿ ಅಂದ್ರೆ ಡೆಫಿನೆಟ್ಲಿ ಆಗಿ ನೀವು A P L ration card ಅನ್ನೇ ಮಾಡಿಸ್ಕೊಳ್ಬಹುದು ಸ್ನೇಹಿತರೆ. ಇದು ಒಂದು ರೇಷನ್ ಕಾರ್ಡ್ ಬಗ್ಗೆ ಇರುವಂತಹ ಬಿಗ್ ಅಪ್ಡೇಟ್ ಅಂತಾನೆ ಹೇಳ್ಬೋದು. ರೇಷನ್ ಕಾರ್ಡ್ ಬಂದ ಮೇಲೆ ನೀವು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಅನ್ನಭಾಗ್ಯ ಯೋಜನೆ, ಎಲ್ಲ ಯೋಜನೆಗೂ ಕೂಡ ನೀವು ಅಪ್ಲಿಕೇಶನ್ ಹಾಕ್ಬೋದು. ಸೊ ಹಾಗೆ ನಿಮ್ಮ ಬ್ಯಾಂಕ್ ಖಾತೆಗಳಿಗೂ ಕೂಡ ನೀವು ಬಂದ್ಬಿಟ್ಟು ಆಧಾರ್ ಕಾರ್ಡ್ ನ ಲಿಂಕ್ ಅನ್ನ ಮಾಡಿಸ್ಬಿಟ್ರೆ ನೀವು ಗೃಹಲಕ್ಷ್ಮಿ ಯೋಜನೆ ಅರ್ಜಿಯನ್ನ ಹಾಕಿ ಮುಂಬರುವ ತಿಂಗಳುಗಳಿಂದ ನೀವು ಗೃಹಲಕ್ಷ್ಮಿ ಯೋಜನೆಯ ಎರಡು ಸಾವಿರ ಹಣವನ್ನ ಪಡ್ಕೊಳ್ಬಹುದು. ಹಾಗೆ ಈಗ ನೋಡ್ಬೋದು, B P L ration card ಇದ್ರೆ ಹಾಸ್ಪಿಟಲ್ ಕೂಡ ಚಾರ್ಜಸ್ ಕೂಡ ತುಂಬಾನೇ ಕಡಿಮೆ ಇರುತ್ತೆ, ಸಾಕಷ್ಟು ಜನರಿಗೆ ಹೆಲ್ಪ್ಫುಲ್ ಆಗತ್ತೆ ಅಂತಾನೆ ಹೇಳ್ಬೋದು. ಈ ವಿಡಿಯೋನ ಸಾಧ್ಯವಾದಷ್ಟು ಮಟ್ಟಿಗೆ ಶೇರ್ ಮಾಡಿ ಸ್ನೇಹಿತರೆ, ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಆಗಿರ್ಬೋದು, ಅಥವಾ ನಿಮ್ಮ ರಿಲೇಟಿವ್ಸ್ಗೆ. ಯಾಕಂದ್ರೆ ತುಂಬಾ ಜನ ಇನ್ನೂ ಕೂಡ ರೇಷನ್ ಕಾರ್ಡ್ ಮಾಡಿಸ್ಕೊಂಡಿಲ್ಲ, ನ್ಯೂಲಿ ಮ್ಯಾರಿಡ್ ಕಪಲ್ ಆಗಿರ್ಬೋದು ಅಥವಾ ಸಪ್ರೇಟ್ ಆಗಿರುವಂತವ್ರು ಇವರೆಲ್ಲರೂ ಕೂಡ ಅವರಿಗೂ ಕೂಡ ಹೆಲ್ಪ್ಫುಲ್ ಆಗುತ್ತೆ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತೀನಿ. ಸೊ ವಿಡಿಯೋನ ಇಷ್ಟ ಆದ್ರೆ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ, ವಿಡಿಯೋಕ್ಕೆ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ, ವಿಡಿಯೋದಲ್ಲಿ ಏನಾದ್ರು ಡೌಟ್ಗಳಿದ್ರೆ, ಗೊಂದಲಗಳಿದ್ರೆ ಖಂಡಿತ ಕಮೆಂಟ್ ಮಾಡಿ, ಖಂಡಿತವಾಗ್ಲೂ ರಿಪ್ಲೈ ಮಾಡ್ತೀವಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.